ಅಪವಾದಕ್ಕೂ ಅಪರಾಧಿಗೂ ಬಹಳ ವ್ಯತ್ಯಾಸ. ಅಪರಾಧಿಗಳೆಲ್ಲರೂ ಅಪವಾದ ಹೊತ್ತಾರಂತೇನಿಲ್ಲ, ಅಪವಾದ ಹೊತ್ತವರೆಲ್ಲರೂ ಅಪರಾಧವನ್ನ ಮಾಡ್ಯಾರಂತಲೂ ಅಲ್ಲ.
ಅಪರಾಧವನ್ನು ತಮ್ಮ ಮೇಲೆ ಹೊತ್ತುಕೊಂಡು ಬಳಲ್ತಕ್ಕಂತಹದ್ದನ್ನು ನಾವು ನೋಡಿದ್ದೇವೆ. ಇವತ್ತಿನ ದಿವಸ ನಿಮಗೆ ನಾ ಎರಡನ್ನ ಹೇಳಬೇಕಾಗಿದೆ. ಯಾರಿಗೂ ವಿನಾಕಾರಣ ಅಪವಾದವನ್ನು ಕೊಡಬೇಡಿ. ಒಂದನೆಯದಾಗಿ, ನಿಮಗೇನಾದರೂ ಅಪವಾದಗಳು ಬಂದಾವಂತಂದ್ರೆ ಅವನ್ನ ಹೆಂಗೆ ನಿಭಾಯಿಸಬೇಕು, ಅವನ್ನ ಹೆಂಗೆ ಸ್ವೀಕರಿಸಬೇಕು ಅನ್ನೋದನ್ನು ಇವತ್ತಿನ ದಿವಸ ನಾವು ಚರ್ಚೆ ಮಾಡಬೇಕು. ಎಷ್ಟೋ ಜನ ಅಪವಾದಗಳು ಬಂದುವು ಅಂತಂದ್ರೆ ಮನೆಗೆ ಬಂದು ಮಲ್ಕೊಂಡವರು ಮರಳಿ ಶವವಾಗಿ ಹೊರಗೆ ಬಂದಿದ್ದಾರೆ, ಮರ್ಯಾದಿಸ್ತರು. ಆ ಕಾರಣಕ್ಕಾಗಿ ನಾವು ಇನ್ನೊಬ್ಬರಿಗೆ ಅಪವಾದವನ್ನು ಹೊರಿಸಬೇಕಾದ್ರೆ ಒಂದು ಸ್ವಲ್ಪ ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕು ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಕೆಲವು ವಿಚಾರಗಳನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತೆ, ಮರೆತರೆ ನಡೆಯಂಗಿಲ್ಲ. ಎಲ್ಲದನ್ನೂ ಸ್ಮರಣೆಯಲ್ಲಿ ಇಟ್ಕೊಳ್ಬೇಕಂತಲ್ಲ, ಕೆಲವಷ್ಟನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಒಬ್ಬ ಬರಿತಾನ, ಚಾರ್ ಹಜಾರ್ ಕಿತಾಬ್ ಪಡೋ ಮಗರ್ ಚಾರ್ ಬಾತ್ ಯಾದ್ ರಖೋ, ಉಸ್ಮೆ ಬಿ ದೋ ಭೂಲ್ ಜಾओ ದೋ ಯಾದ್ ರಖೋ ಅಂತ ಹೇಳ್ತಾನೆ. ಎಲ್ಲರಿಗೂ ನಾಲ್ಕು ಸಾವಿರ ಪುಸ್ತಕ ಓದಕ್ಕೆ ಆಗ್ಬೇಕಲ್ರಿ? ಆಗತ್ತೇನು? ಆಗೋದಿಲ್ಲ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಓದ್ಬೋದು. ಇತ್ತಿತ್ತಲಾಗಂತೂ ಒಂದು ಪುಸ್ತಕ ಮುಗಿಸ್ಬೇಕಾದ್ರೆ ನಾಲ್ಕು ನಾಲ್ಕು ವರ್ಷ ತಗೊಳ್ಳುವಂಥ ಕಾಲ ಬಂದೈತಿ. ಪುಸ್ತಕದ ಜಾಗದೊಳಗೆ ಏನು ಬಂದು ಕುಂತೈತೆ ಅಂತ ನಿಮಗೆ ಗೊತ್ತೈತೆ. ಅದು ಬೆಳಗ್ಗೆ ಎದ್ದು ಕೂಡ್ಲೇನ ಅದನ್ನ ಕೈಯಾಗಿ ಹಿಡ್ಕೊಂಡಿವಿ ಅಂತಂದ್ರೆ ಮಲಗೋ ಮುಂದನ ಅದನ್ನ ಮುಟ್ಟೆ. ಆಗಿನ ಕಾಲಕ್ಕೆ ಎಲ್ಲರ ಕೈಯಾಗ ಪುಸ್ತಕಗಳು ಇರ್ತಿದ್ವು. ಬಹುಶಃ ಹಂಗಾಗಿ ಅವ ಚಾರ್ ಹಜಾರ್ ಪುಸ್ತಕ ಪಡೋ ಕಿತಾಬ್ ಪಡೋ ಅಂದವ. ಇದನ್ನ ಬರ್ದವ ಈಗೇನಾರ ಜೀವಂತ ಇದ್ನಂತಂದ್ರೆ ಚಾರ್ ಕಿತಾಬ್ ಪಡೋ ಅಂತಿದ್ದವ. ನಾಲ್ಕು ಪುಸ್ತಕ ಓದ ನೀ ಸಾಕಂತಿದ್ದ. ಆಗಿನ ಕಾಲಕ್ಕೆ ಸಾವಿರ ಸಾವಿರ ಪುಸ್ತಕಗಳನ್ನು ಓದವರಿದ್ರು ಅಂತ. ಒಬ್ಬ ನಿಜಗುಣ ಶಿವಯೋಗಿಗಳು ನಲವತ್ತು ಸಾವಿರ ಪುಸ್ತಕಗಳನ್ನು ಓದಿದ್ರಂತೆ. ನಲವತ್ತು ಸಾವಿರ ಪುಸ್ತಕಗಳನ್ನು. ಈತ ಹೇಳ್ತಾನೆ, ನಾಲ್ಕು ಸಾವಿರ ಪುಸ್ತಕಗಳನ್ನು ಓದು, ಆದ್ರ ನಾಲ್ಕು ಮಾತು ನೆನಪಿನಾಗ ಇಟ್ಕೋ ಅಂತ ಹೇಳ್ತಾನ. ಓದಿದ್ದ ನಾಲ್ಕು ಸಾವಿರ ಆಗಿದ್ರು ಕೂಡ ನೆನಪಿನಾಗ ಒಂದು ನಾಲ್ಕು ಮಾತರ ನೆನಪಿನಾಗ ಇಟ್ಕೋ. ಚಾರ್ ಬಾತ್ ಯಾದ್ ರಖೋ. ನಾಲ್ಕು ಮಾತುಗಳನ್ನ ನೆನಪಿನಾಗ ಇಟ್ಕೋ. ನಾಲ್ಕು ಮಾತುಗಳು ನಿನಗೆ ಬಹಳ ಅನಿಸ್ತಾವ ಅಂತಂದ್ರ ಅದ್ರಾಗ ಎರಡು ಮರ್ತು ಬಿಡು ಅಂತ ಹೇಳ್ತಾನ. ಎರಡು ನೆನಪಿನಾಗ ಇಟ್ಕೊಳಕ ಹೋಗ್ಬೇಡ, ಎರಡ ನೆನಪಿನಾಗ ಇಟ್ಕೊಳ್ಳಿ ಅಂತ. ದೋ ಬೂಲ್ ಜಾವ್, ಎರಡನ್ನ ಮರ್ತು ಬಿಡು. ಏನದು ಮರ್ತು ಬಿಡುವಂತಹ ಮಾತುಗಳು ಎರಡು? ನೀವು ಯಾರಿಗೆ ಅದರ ಉಪಕಾರ ಮಾಡಿದ್ರ, ಯಾರಿಗಾರ ಉಪಕಾರ ಮಾಡಿದ್ರ ನಾನು ಇಂಥದ್ದನ್ನು ಮಾಡೀನಿ ಅಂತ ಮರ್ತು ಬಿಡ್ರಿ. ಇವರಿಗೆ ನಾವು ಉಪಕಾರ ಮಾಡೀನಿ ಅನ್ನೋದನ್ನು ಮರ್ತು ಬಿಡ್ರಿ. ಇದು ನಿಜ ಹೇಳಬೇಕು ಅಂತಂದ್ರೆ ಉಪಕಾರವನ್ನು ತೆಗೆದುಕೊಂಡವ್ರು ನೆನಪಿನಾಗ ಇಟ್ಕೊಳ್ಬೇಕು. ಈಗ ಅವರು ಬಹಳ ಕೃತಜ್ಞರಾಗಿರೋದ್ರಿಂದ ಅನಿವಾರ್ಯವಾಗಿ ಉಪಕಾರ ಮಾಡಿದವರು ನಾವು ಇದನ್ನು ಮಾಡಿದ್ರು ಕೂಡ ಇದೇನು ಉಪಯೋಗ ಆಗ್ಲಿಲ್ರಿ ಅಂತ ಹೇಳ್ಕೊಳ್ಳೋ ಪರಿಸ್ಥಿತಿ ಬಂದೈತಿ. ಅದನ್ನ ನೆನಪಿನಾಗ ಇಟ್ಕೊಳ್ಳೋರ ಇಲ್ಲಿ. ಉಪಕಾರ ಮಾಡಿದ್ದನ್ನ ಮರೆತು ಬಿಡು. ಏನ ಮಾಡಿರುವ ಲೆಕ್ಕ, ಯಾರಿಗಾರ ಮಾಡಿರುವ ಲೆಕ್ಕ, ಮಾಡಿದ ಉಪಕಾರವನ್ನ ಮರೆತು ಬಿಡು. ಒಂದನೇದು. ಎರಡನೇದು ಬಹಳ ಮಹತ್ವದ್ದೈತಿ. ನಿನಗೆ ಯಾರರ ಅಪಕಾರ ಮಾಡಿದ್ರೆ, ನೀನು ಉಪಕಾರ ಮಾಡಿದ್ರೆ ಮರಿಬೇಕು ಒಂದನೇದು. ನಿನಗೆ ಯಾರರ ಅಪಕಾರ ಮಾಡಿದ್ರ ಅದನ್ನು ಮರೆತು ಬಿಡು. ಇಂಥವ್ರು ನನಗೆ ಬಹಳ ಅಪಕಾರ ಮಾಡ್ಯಾರ, ಇಂಥವ್ರು ನನಗೆ ಕೆಟ್ಟದ್ದು ಮಾಡ್ಯಾರ, ಇಂಥವ್ರು ನನಗೆ ಅಪವಾದಗಳನ್ನು ಕೊಟ್ಟಾರ, ಅದನ್ನು ನೆನಪು ಹಾರಿಬಿಡು. ಇವ ಎರಡು. ನಾಲ್ಕು ಸಾವಿರ ಪುಸ್ತಕದೊಳಗೆ ಎರಡು ಮರಿಬೇಕು ಅಂತ ಹೇಳಿ ಸಾರಾಂಶ ಬರ್ತೈತಿ. ಅದು ಯಾವುದಂದ್ರೆ ನೀನು ಉಪಕಾರ ಮಾಡಿದ್ದು, ಇನ್ನೊಬ್ಬರು ನಿನಗ ಅಪಕಾರ ಮಾಡಿದ್ದು. ಯಾಕೆ ಅಂತಂದ್ರೆ ನೀ ಯಾರಿಗೆ ಉಪಕಾರ ಮಾಡಿಯಲ್ಲ, ಅವ ಎದುರಿಗೆ ಬಂದಾಗ ಕೈ ಮುಗಿಲಿಲ್ಲ ಅಂತಂದ ಕೂಡಲೇ ನಿನಗೆ ಹೊಟ್ಯಾಗ ತಳಮಳ ಚಲುವ. ಮೊನ್ನೆರ ಇಷ್ಟು ಒಳ್ಳೇದು ಮಾಡಿ ನೀವು ನಮಸ್ಕಾರ ಮಾಡ್ಲಿಲ್ವ, ಅವ ಮಾತಾಡ್ಸ್ಲಿಲ್ಲ ಅಂತಂದ್ರೆ ನಿಂಗೆ ನೋವು ಚಲುವ. ಅದಕ್ಕಾಗಿ ಅದನ್ನು ಬಯಸಲಿಕ್ಕೆ ಹೋಗಬೇಡ, ಅದನ್ನ ನೆನಪಿನಾಗೆ ಇಟ್ಕೊಳಕ್ ಹೋಗ್ಬೇಡ. ಮಾಡಿದ ಉಪಕಾರವನ್ನು ಮರೆತು ಹಾಕಿಬಿಡು. ನಿನಗೆ ಅಪಕಾರ ಮಾಡಿದವರು ಎದುರಿಗೆ ಬಂದಾಗನೂ ಕೂಡ ದುಃಖ ಆಗ್ತದೆ. ಆ ಅವ್ರು ಮಾಡಿದ ಅಪಕಾರವನ್ನು ಮರೆತು ಬಿಟ್ಟಿ ಅಂತಂದ್ರೆ ಅವರು ಬಂದಾಗ ನಿನಗೆ ದುಃಖ ಆಗೋದಿಲ್ಲ. ಆ ಕಾರಣಕ್ಕಾಗಿ ಅದನ್ನು ಕೂಡ ನೆನಪು ಹಾರಿಬಿಡು. ಎರಡು ಮರಿಯವಾತು. ದೋ ಯಾದ ರಖೋ ಅಂತ ನಾವು ಎರಡನ್ನ ತಲೆ ಒಳಗೆ ಇಟ್ಕೊಂಡು ಬಿಡು ಸದಾಕಾಲ. ಒಂದನೇದು ಏನಪ್ಪಾ ಅಂತಂದ್ರೆ, ನಾನು ಒಂದು ದಿನ ಸಾಯುತ್ತೇನೆ.
ಇದನ್ನು ಬಹಳ ಜನ ಮರ್ತೀವಿ ನಾವು. ನಾ ಸಾಯುವುದೇ ಇಲ್ಲ ಅಂತೇಳಿ ತಿಳ್ಕೊಂಡ್ಬಿಟ್ಟಿರ್ತೀವಿ. ನಾವೇನು ತಲೆಯಾಗಿಟ್ಕೋಬೇಕಂದ್ರೆ ನಾನು ಒಂದು ದಿನ ಸಾಯುತ್ತೇನೆ ಅನ್ನೋದನ್ನ ಚೆನ್ನಾಗಿ ತಲೆಯಾಗಿಟ್ಕೊಳ್ಬೇಕು. ನಾನು ಒಂದು ದಿನ ಸಾಯಾವದಿನಿ ಅಂತಂದ್ರೆ ಇನ್ನೊಬ್ಬರನ್ನ ಸಾಯುವಂಗ ಮಾಡಬಾರ್ದು ಅನ್ನುವಂತಹದ್ದು ನನ್ನ ತಲೆಯಾಗ ಬರ್ತೈತಿ. ಇನ್ನೊಬ್ಬರು ಸಾವಿಗೆ ಕಾರಣ ಆಗುವಷ್ಟು ದುಃಖವನ್ನು ಕೊಡಬಾರ್ದು ಅನ್ನುವಂತಹದ್ದನ್ನು ತಲೆಯೊಳಗೆ ಬರ್ತದೆ. ಹಾಗಾಗಿ ಎಲ್ಲ ಜನಗಳು ಏನ್ ತಲೆಯಾಗಿಟ್ಕೋಬೇಕಪ್ಪ ಅಂದ್ರೆ ನಾನೊಂದು ದಿನ ಸಾಯಲಿದ್ದೇನೆ, ನಾ ಒಂದು ದಿನ ಸಾಯುತ್ತೇನೆ ಅಂದ್ಬಿಟ್ರೆ ನಾ ತಪ್ಪುಗಳನ್ನು ಮಾಡೋದೇನೇ ಇಲ್ಲ, ಇನ್ನೊಬ್ಬರಿಗೆ ನೋವು ಮಾಡೋದನೇ ಇಲ್ಲ. ನೆನಪಿನಾಗ ಇಟ್ಕೊಳ್ಬೇಕಾಗಿದ್ದು ಇನ್ನೊಂದು ಯಾವುದು ಅಂತಂದ್ರೆ ದೇವರಿದ್ದಾನೆ. ನಾವು ಬಹಳ ಜನ ದೇವರಿದ್ದಾನೆ ಅನ್ನುವಂಥದ್ದನ್ನು ನೆನಪು ಹಾರಿಬಿಟ್ಟಿದ್ದೀವಿ. ಎರಡು ನೆನಪಿನಾಗ ಇಟ್ಕೊಳ್ಳು, ನಾನೊಂದು ದಿನ ಸಾಯಲಿದ್ದೇನೆ, ದೇವರಿದ್ದಾನೆ. ಇವು ಎರಡು ಮಾತುಗಳನ್ನ ನಮ್ಮ ಜೀವನದೊಳಗೆ ನಾವು ನೆನಪಿನಾಗ ಇಟ್ಕೋಬೇಕಂತ. ಎಷ್ಟೋ ಜನ ತಾವು ತಪ್ಪನ್ನ ಮಾಡ್ತಾರ, ಬೇರೆದವ್ರಿಗೆ ಅದನ್ನು ಹೊರಿಸಿಬಿಡ್ತಾರೆ. ತಪ್ಪು ಯಾರೋ ಮಾಡಿರ್ತಾರ, ಅದನ್ನ ಇನ್ನೊಬ್ರು ಯಾರೋ ಹೊತ್ಕೊಂಡಿರ್ತಾರೆ, ಅದೆಲ್ಲ ತಮಗೆ ಗೊತ್ತು. ಅದಕ್ಕೆ ನಿಜಗುಣ ಶಿವಯೋಗಿಗಳು ಬರೀತಾರ, ಪಡೆದ ಅಪವಾದದಿಂ ಮರಣ ಮಿನ್ನುಂಟೆ ಅಂತ ಹೇಳಿ ನಿಜಗುಣರು ಕೈವಲ್ಯ ಪದ್ಧತಿ ಒಳಗೆ ಹೇಳ್ತಾರೆ. ನೀತಿ ಕ್ರಿಯಾಚಾರ್ಯ ಸ್ಥಳದಲ್ಲಿ ಬರ್ತಕ್ಕಂತಹ ಒಂದು ಪದ್ಯದ ಸಾಲಿದು, ಪಡೆದ ಅಪವಾದದಿಂ ಮರಣ ಮಿನ್ನುಂಟೆ ಅಂತ. ನಾವು ಹೊತ್ತಿರ್ತಕ್ಕಂತಹ ಅಪವಾದ ಏನೈತಲ್ಲ ಅದು ಮರಣಕ್ಕೆ ಸಮಾನ ಅನ್ನೋದಕ್ಕಿಂತ ಆ ಅಪವಾದಕ್ಕಿಂತ ಹೆಚ್ಚಿನ ಸಾವು ಐತೇನ್ರಿ ಅಂತ ಕೇಳ್ತಾನೆ. ಪಡೆದ ಅಪವಾದ, ಮಾಡಿದ ಅಪವಾದ ಬೇರೆ, ಪಡೆದ ಅಪವಾದ ಬೇರೆ. ಹೆಚ್ಚಾಗಿ ನಾವು ಸಮಾಜದೊಳಗ ಅಪವಾದಗಳನ್ನು ಹೊರ್ತೇವೆ, ಬೇರೆಯವ್ರ ಕಡೆಯಿಂದ ನಮ್ಮ ತಲೆ ಮೇಲೆ ನಾವು ಹೊತ್ಕೊಂಡು ಅಡ್ಡಾಡುವಂತಹ ಪ್ರಸಂಗ ಬರ್ತದೆ. ಪಂಚತಂತ್ರದಲ್ಲಿ ಒಂದು ನೀತಿ ಕತೆ ಬರ್ತದೆ. ಯಾರ್ದೋ ಒಬ್ಬ ಹೆಣ್ಮಗಳು ಮನಿಯೊಳಗ ಬೆಣ್ಣಿನಿಟ್ಟಿದ್ಲಂತ, ಅದನ್ನ ಮುಚ್ಚಿಟ್ಟಿದ್ರೆ ಏನು ಸಮಸ್ಯೆ ಇದ್ದಿಲ್ಲ, ತೆಗೆದಿಟ್ಟು ಬಂದಿದ್ಲು. ಆ ಮನಿಯೊಳಗೆ ಒಂದು ಮಂಗ ಹೋತು, ಬೆನ್ನಿ ನೋಡಿತು, ಏನ್ ಚಲೋ ಬೆನ್ನಿ ಇಟ್ಟಾಳ ಅಂತೇಳಿ ಓಷ್ಟು ಬೆನ್ನಿ ಗಬ ಗಬ ತಿಂತು. ದಿನ ಬಂದು ಹೋಗು ಮಂಗ ಮನಿಗೆ, ಇದು ನನ್ನ ಮೇಲೆ ಬಂದಿತ್ತು ಬಾ ಅಂತೇಳಿ ಏನು ಹೊರಗೆ ಒಂದು ಹಗ್ಗ ತಗೊಂಡು ಕಟ್ಟಿದ್ರಲ್ಲ ಗೂಟಕ್ಕ ಹೋತ್ ಮರಿನ, ಅದ ಹಾಂಗ ತನ್ನ ಕೈಗೆ ಏನು ಹತ್ತಿತ್ತಲ್ಲ ಅದನ್ನ ಅದ್ರ ಮಾರಿಗೆ ಒರೆಸಿ ಹೋಗ್ಬಿಡ್ತಂತ. ತಿಂದಿದ್ಯಾವುದು? ಮಂಗ. ಮಾರಿಗೆ ಒರೆಸಿಕೊಂಡಿದ್ಯಾವುದು? ಹೋತ್ ಮರಿ. ಈಕೆ ಬಂದಾಕೆ ನೋಡಿದ್ಲಲ್ಲ ಮಾರಿಗೆ ಹತ್ತಿದ ಬೆನ್ನಿನ, ಇದ್ರ ಮುಖಕ್ಕೆ ಯಾಕೆ ಬೆನ್ನು ಹತ್ತೈತೆ ಅಂತ ಒಳಗೆ ಹೋಗಿ ನೋಡ್ತಾಳ, ಗಡಿಗೆ ಖಾಲಿ. ಒಂದು ಸ್ವಲ್ಪರ ವಿಚಾರ ಮಾಡ್ಬೇಕಿಲ್ಲ, ಇದನ್ನ ಕಟ್ಟೀನಿ, ಇದು ಬಿಚ್ಕೊಂಡಿಲ್ಲ, ಇದು ಒಳಗೆ ಹೋಗಿಲ್ಲ ಅಂತ ಏನು ವಿಚಾರ ಮಾಡಲೇ ಇಲ್ಲ. ಬಡಗಿ ತಗೊಂಡು ಬಂದು ಬಡ್ದಿದ್ದ ಬಡ್ದಿದ್ದ ಅದನ್ನು, ಬೆನ್ನಿ ತಿಂದಿಯ ಅಷ್ಟು ಅಂತೇಳಿ. ತಿಂದಿದ್ದೊಂದು ಬಡ್ತಾ ತಿಂದಿದ್ದೊಂದು.
ಈ ನಾಲಿಗೆ ಮಾತಾಡಿದ್ರೆ ಹೊಡೆತ ಎದಕ್ಕೆ ಬೀಳ್ತಾವ್ರಿ? ಮಾತಾಡೋದು ಯಾವುದು? ನಾಲಿಗೆ. ಹೊಡೆತ ತಿನ್ನೋದು ಯಾವುದು? ದುಬ್ಬ. ಹೌದಲ್ಲ? ಬೆನ್ನಿಗೆ ಬಡಿತಾರಿಲ್ಲ ಬರಬ್ಬರಿ, ಹಿಂದೆ ಹೊಡಿಸಿಕೊಳ್ಬೇಕಾಗತ್ತ. ಯಾವುದೋ ಒಂದು ತಪ್ಪು ಮಾಡುತ್ತ, ಇನ್ಯಾವುದೋ ಒಂದು ಬಡಿಸಿಕೊಳ್ಳುತ್ತೆ. ಮಂಗ ತಿಂದು ಹೋತಿಗೆ ಒರೆಸಿದಂಗಾಗಿತ್ತು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಎಷ್ಟೋ ಸಾರೆ ನಿರಾಪರಾಧಿಗಳು ಹೊರತಾರ ಅಪವಾದವನ್ನು. ತಮ್ಮ ತಲೆಯೊಳಗಿರ್ಲಿ, ಯಾರಿಗಾದ್ರೂ ಅಪವಾದ ಬಂದೈತಿ ಅಂದ ಕೂಡಲೇ ನೀವೇನ್ ಮಾಡಿಬಿಡ್ತೀರಿ ಅಂತಂದ್ರೆ ಆ ವ್ಯಕ್ತಿಗಳನ್ನ ತಿರಸ್ಕಾರ ಮಾಡಿಬಿಡ್ತೀರಿ. ಪುಣ್ಯಾತ್ಮರೇ, ದಯವಿಟ್ಟು ಮಾಡಬೇಡ್ರಿ. ಅಪವಾದ ಹೊತ್ತವ್ರನ್ನ ತಿರಸ್ಕಾರ ಮಾಡಬೇಡ್ರಿ. ಅಪವಾದ ಹೊತ್ತವರೆಲ್ಲರೂ ಅಪರಾಧ ಮಾಡ್ಯಾರಂತಲ್ಲ, ಅಪವಾದ ಹೊತ್ತವರೆಲ್ಲರೂ ಅಪರಾಧಿಗಳ ಅಂತಲ್ಲ, ತಪ್ಪು ಮಾಡ್ಯಾರಂತಲ್ಲ. ಕೆಲವು ಸಾರೆ ನಿರಾಪರಾಧಿಗಳು ಹೊತ್ತು ಬಿಟ್ಟಿರ್ತಾರೆ. ಹಂಗಾಗಿ ತಾವು ಪ್ರಜ್ಞಾವಂತರಾಗಿರ್ತಕ್ಕಂಥವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅವರಿಗೆ ಕೆಟ್ಟ ದೃಷ್ಟಿಯಿಂದ ಇವನೊಬ್ಬ ಅಪರಾಧಿ, ಅಪವಾದಕ್ಕೆ ಈಡಾಗಿದ್ದಾನೆ ಅನ್ನುವಂತಹ ಭಾವನಾದೊಳಗೆ ಅವನನ್ನು ನೋಡುವಂತಹ ಪ್ರಯತ್ನ ಮಾಡಬೇಡ್ರಿ. ನೀವು ಎಷ್ಟು ಜನ ಅಪವಾದವನ್ನು ಹೊತ್ತವ್ರಂತ ಗುರುತಿಸ್ತಿರಲ್ಲ, ಅದರೊಳಗೆ ಬಹಳ ಜನ ತಪ್ಪು ಮಾಡದೇ ಇರೋರು ಇರ್ತಾರೆ. ಅಪವಾದ ಹೊತ್ತವರೆಲ್ಲ ಅಪರಾಧಿಗಳಲ್ಲ, ಅಪರಾಧವನ್ನು ಹೊರದೇ ಇರೋರೆಲ್ಲ ತಪ್ಪು ಮಾಡೇ ಇಲ್ಲ ಜೀವನದೊಳಗಂತೇನಿಲ್ಲ. ಸಾಕಷ್ಟು ತಪ್ಪುಗಳನ್ನು ಮಾಡಿರ್ತಾರ, ದೈವಶಾತ್ ಅವರದು ಅವ್ರನ್ನ ಹೊತ್ಕೊಂಡು ಅಡ್ಡಾಡ್ತಿರೋದಿಲ್ಲ ಅವು. ಅದರಿಂದ ತಪ್ಪಿಸಿಕೊಳ್ಳುವಂತಹ ಜಾಣತನವನ್ನ ಅವರು ಉಳ್ಳವರಾಗಿರ್ತಾರೆ. ಜನರ ದೃಷ್ಟಿಕೋನ ಬದಲಾವಣೆ ಆಗಬೇಕಾಗಿದೆ, ದೃಷ್ಟಿಕೋನ ಬದಲಾವಣೆ ಆಗಬೇಕಾಗಿದೆ.